ಕೆಮಿಕಲನ್ನು ಯೂಸ್ ಮಾಡಿ ಹಗಲು ರಾತ್ರಿ ಅನ್ನೋದನ್ನೇ ಇನೋವಾ ಗಾಡಿಯಲ್ಲಿ ಸೀಟ್ಗಳನ್ನೆಲ್ಲ ತೆಗೆದು ಹೊರಗಡೆ ಕಂಡ್ರೆ ಇನೋವಾ, ಒಳಗಡೆ ಸಂಪೂರ್ಣವಾಗಿ ದನಗಳನ್ನು ಕಳ್ಳ ಸಾಗಣೆ ಮಾಡಲಾಗ್ತದೆ.
ಈ ಗೋವುಗಳಿಗೆ ಅಂದ್ರೆ ಗೋವುಗಳಿಂದ ಜನರಿಗೆ ಸಮಸ್ಯೆ ಇಲ್ಲ, ಆದರೆ ಗೋವುಗಳಿಗೆ ಸಮಸ್ಯೆ ಇಲ್ಲ. ಗೋವುಗಳಿಗೆ ಇರುವ ಸಮಸ್ಯೆಗೆ ಪರಿಹಾರ ಈ ಗೋ ಬ್ಯಾಂಕ್. ಯಾಕಂದ್ರೆ ಇಲ್ಲಿ ಎಲ್ಲಾ ತರದ ಗೋವಿಗೆ ಯಾವ್ಯಾವ ಸಮಸ್ಯೆಗಳು ಬರಬಹುದು, ಎಲ್ಲಾ ಸಮಸ್ಯೆಗಳ ಗೋವುಗಳನ್ನು ನಾವು ಇಲ್ಲಿ ನೋಡ್ತೇವೆ. ಎತ್ತುಗಳು, ಇಂಥದೇ ಬೃಹತ್ ಗಾತ್ರದ ಎತ್ತುಗಳನ್ನ ಒಂದೇ ವೆಹಿಕಲ್ ನಲ್ಲಿ ಕಟ್ಟಿ ಹಿಂಸಾತ್ಮಕವಾಗಿ ಉಸಿರುಗಟ್ಟುವ ಹಾಗೆ ಕಟ್ಟಿದಂತಹ ಗೋವುಗಳಿವು. ಆಂಧ್ರ ಪ್ರದೇಶದಲ್ಲಿ ಸುಮಾರು ಒಂದು ಹತ್ತು ಟನ್ ವರೆಗೆ ಅದು ಜಗ್ತದೆ.
ಹೌದಾ?
ಹೌದೌದು, ಅಂತಹ ಎತ್ತುಗಳು ಇವೆಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇವತ್ತು ನನಗೆ ಅತ್ಯಂತ ಸಂಭ್ರಮದ ದಿನ, ಸಾರ್ಥಕತೆಯ ದಿನ. ಯಾಕೆಂತಂದರೆ ನನ್ನ ಹುಟ್ಟು ಮತ್ತು ಬಾಲ್ಯ ಇದೇ ರೀತಿ ಆಕಳುಗಳ ಮಧ್ಯೆಯೇ ನಾವು ಹುಟ್ಟಿ ಬೆಳೆದವರು. ನಮ್ಮ ಮನೆಯಲ್ಲೂ ಕೊಟ್ಟಿಗೆ ಇತ್ತು, ಮೂವತ್ತೆರಡು ದನಗಳಿದ್ದು. ನಮ್ಮ ಅಜ್ಜಿ ಅಥವಾ ನಮ್ಮ ತಾಯಿ ಇವರೆಲ್ಲ ಅದಕ್ಕೆ ಅದರದೇ ಆದಂಥ ಒಂದೊಂದು ಹೆಸರು. ಈಗ ಅದರ ಕಲರ್ ಮೇಲೆ ಹೆಸರು, ಕೋಡಿನ ಮೇಲೆ ಹೆಸರು, ಅದು ಜೋರಿದ್ದರೆ ಜೋ ಅದರ ಸ್ವಭಾವದ ಮೇಲೆ ಹೆಸರು, ಈ ಥರದ ಹೆಸರುಗಳನ್ನೆಲ್ಲ ಇಟ್ಟು ನಾವು ಗೊಬ್ಬರವನ್ನು ಮಾಡ್ತಿದ್ದೆವು, ತರ್ಕ ತರ್ತಿದ್ದೆವು, ಮತ್ತು ಇದನ್ನು ಏನೋ ಕಾಡಿಗೆ ಹೋಗಿ ಸೊಪ್ಪು ತಂದು ಅದರ ಕಾಲಡಿಗೆ ಹಾಕ್ತಾ ಇದ್ದೆವು. ಇಂಥ ಬದುಕನ್ನು ಕೇವಲ ಇವತ್ತು ಸಿನಿಮಾದಲ್ಲಿ ನೋಡ್ಲಿಕ್ಕೆ ಸಾಧ್ಯ, ಡಾಕ್ಯುಮೆಂಟ್ರಲ್ಲಿ ನೋಡ್ಲಿಕ್ಕೆ ಸಾಧ್ಯ. ನಮ್ಮ ದೇಸಿ ಹಸುಗಳನ್ನು ಇವತ್ತು ರಕ್ಷಿಸುವಂಥ ಒಂದು ಅಭಿಯಾನವನ್ನು ಕಳೆದ ಹತ್ತು ವರ್ಷದಿಂದ ಮೋದಿಯವರು ಯಾವತ್ತು ಭಾರತದ ಪ್ರಧಾನಿಯಾಗಿ ಚುಕ್ಕಾಣಿ ಹಿಡಿದ್ರೋ ಅಲ್ಲಿಂದ ಈ ಗೋರಕ್ಷಣೆಯ ಅಭಿಯಾನ ಒಂದು ನಿರಂತರವಾಗಿ ಸಾಗಿದೆ. ಆದರೆ ಅದು ಎಲ್ಲಿಯೂ ತಳಮಟ್ಟದಲ್ಲಿ ಇನ್ನೂ ಕೂಡ ಊರ್ಜಿತಗೊಂಡಿಲ್ಲ. ಅಂಥ ಸಂದರ್ಭದಲ್ಲಿ ಕುಮಟಾ ತಾಲೂಕು ಅಂದರೆ uttara kannada, ಕಾರವಾರ ಜಿಲ್ಲೆ ಕುಮಟಾ ತಾಲೂಕು, ಮೂರೂರು ಗ್ರಾಮ, ಇಲ್ಲಿ ಹೊಸಾಡು, ಅದರ ಪಕ್ಕದ ಊರು ಹೊಸಾಡು. ಈ ಹೊಸಾಡಿನಲ್ಲಿ ಅಮೃತಧಾರಾ ಗೋಶಾಲೆ ಆರಂಭ ಆಗಿದೆ. ರಾಮಚಂದ್ರಪುರದ ಮಠದ ಸ್ವಾಮೀಜಿಗಳು ಗೊತ್ತು ನಿಮಗೆ. ಅವರು ಬಹುತೇಶವಾ ಬಹುತೇಕವಾಗಿ ಈ ದೇಶದಲ್ಲಿಯೇ ಗೋರಕ್ಷಣೆ ಮತ್ತು ಗೋ ಸಾಕಣೆಯ ಅಭಿಯಾನವನ್ನು ಬಹಳ ಉಜ್ವಲವಾಗಿ ಕಟ್ಟಿದವರು. ಆ ಕಾರಣಕ್ಕಾಗಿಯೇ ಅವರು ಹಲವಾರು ಸಾಮಾಜಿಕವಾದ ಸವಾಲುಗಳನ್ನು ಕೂಡ ಎದುರಿಸಿದವರು. ಅವರ ನೇತೃತ್ವದಲ್ಲಿ, ರಾಘವೇಶ್ವರ ಭಾರತೀ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇಲ್ಲಿ ಒಂದು ಅದ್ಭುತವಾದಂಥ ಗೋಶಾಲೆ ಇದೆ. ಆ ಗೋಶಾಲೆಯನ್ನು ನಿಮಗೆ ಪರಿಚಯಿಸಬೇಕು ಅಂತ ಬಂದಿದ್ದೇನೆ. ನೀವು ಕೇಳ್ಬೋದು, ಗೋಶಾಲೆ ಅಂತಂದಾಗ ಅದರ ಉತ್ಪನ್ನಗಳ ಮೇಲೆ ಕಣ್ಣಿಟ್ಟು ಗೋವುಗಳನ್ನು ಸಾಕುವುದು ಒಂದು, ಇನ್ನೊಂದು ವ್ಯಾವಹಾರಿಕವಾಗಿ ಗೋವುಗಳನ್ನು ಸಾಕುವಿಕೆ ಇನ್ನೊಂದು. ಆದರೆ ಇಲ್ಲಿ ವ್ಯವಹಾರವೂ ಇಲ್ಲ, ಅದರ ಉತ್ಪನ್ನಗಳ ಮೇಲೆ ಹೆಚ್ಚು ಕಣ್ಣೋಟವೂ ಇಲ್ಲ. ಅದನ್ನು ಸಂರಕ್ಷಿಸುವ ಅಭಿಯಾನ, ಆಕ್ಸಿಡೆಂಟಲ್ಲಿ ಅಂಗವೂನಾದಂಥ ಆಕಳುಗಳನ್ನು ಇಲ್ಲಿ ತರಲಾಗ್ತದೆ.
ಆಮೇಲೆ ಅನಾರೋಗ್ಯದಿಂದ ಬಳಲುವ ಆಕಳುಗಳನ್ನು ತರಲಾಗ್ತದೆ. ಮಾಂಸಕ್ಕಾಗಿ ಕದ್ದು ಮಾರಾಟ ಮಾಡುವ ಈ ಕಸಾಯಿಖಾನೆಗೆ ಗೋವುಗಳನ್ನು ತಗೊಂಡೋಗುವಂಥ ಕಟುಕರಿಂದ ಅದನ್ನು ರಕ್ಷಿಸುವ ಕೆಲಸವನ್ನು ಮಾಡಲಾಗ್ತದೆ. ಸೊ ಅಂದರೆ ಹಲವಾರು ಸಮಸ್ಯೆಗಳು, ಹಲವಾರು ರೋಗ ರುಜಿನಗಳು, ಅದಕ್ಕಿಂತ ಸಾಮಾಜಿಕವಾದಂಥ ಒಂದು ಬಹಳ ದೊಡ್ಡ ಸವಾಲು ಏನು ಅಂತಂದರೆ, ಕಸಾಯಖಾನೆಗೆ ಕಂಡ ಕಂಡ ಗೋವುಗಳನ್ನು ವಿಷಪ್ರಾಶನ ಮಾಡಿ ಮತ್ತು ಬರಿಸುವಂಥ ಕೆಮಿಕಲನ್ನು ಯೂಸ್ ಮಾಡಿ ಹಗಲು ರಾತ್ರಿ ಅನ್ನದೇ ಇನೋವಾ ಗಾಡಿಯಲ್ಲಿ ಸೀಟ್ಗಳನ್ನೆಲ್ಲ ತೆಗೆದು ಹೊರಗಡೆ ಕಂಡ್ರೆ ಇನೋವಾ, ಒಳಗಡೆ ಸಂಪೂರ್ಣವಾಗಿ ದನಗಳನ್ನು ಕಳ್ಳ ಸಾಗಣೆ ಮಾಡಲಾಗ್ತದೆ. ಇತ್ತೀಚೆಗೆ ನೀವು ನೋಡಿದಿರಿ, ಪೆಟ್ರೋಲ್ ಟ್ಯಾಂಕಲ್ಲಿ ಆಕಳುಗಳನ್ನು ಸಾಗಿಸುವುದನ್ನು ನೋಡಿದಿರಿ. ಇಂಥ ಆಕಳುಗಳನ್ನು ಇಲ್ಲಿ ಸ್ವಯಂ ಪ್ರೇರಣೆಯಿಂದ ತರಲಾಗುತ್ತೆ, ರಕ್ಷಿಸಿ ತರಲಾಗ್ತದೆ, ಮತ್ತು ಮಾನವೀಯತೆಯಿಂದ ಕೆಲವರು ದನಗಳನ್ನು ಇಲ್ಲಿ ತಂದು ಬಿಡ್ತಾರೆ. ಹೀಗೆ ಇಲ್ಲಿ ಇನ್ನೂರು ಮುನ್ನೂರು ದನಗಳಿದೆ, ಅದರ ಸಾಕುವ ಕೆಲಸ ನಡೀತಾ ಇದೆ. ಆ ಒಂದು ಹೋರಾಟದಲ್ಲಿ ನೋವಿದೆ, ಕಷ್ಟ ಇದೆ, ಕಾನೂನಿದೆ, ತೊಡಕುಗಳಿದೆ, ಇವೆಲ್ಲವೂ ಇದೆ. ಇದಕ್ಕಿಂತ ಮುಖ್ಯವಾಗಿ ಅವುಗಳನ್ನು ಸಾಕುವ ಸವಾಲು ಆರ್ಥಿಕವಾಗಿ ಭಾಳ ದೊಡ್ಡದಿದೆ. ಇಂಥದ್ರ ಮಧ್ಯೆನೂ ಇಷ್ಟು ಸಮೃದ್ಧವಾಗಿ ಇಲ್ಲಿ ಅಮೃತಧಾರಾ ಗೋಶಾಲೆ ನಡೀತಾ ಇದೆ. ಅದರ ಇಡೀ ಚಿತ್ರಣವನ್ನು ನಿಮಗೆ ಇವತ್ತು ನಾನು ತೋರಿಸ್ಲಿಕ್ಕೆ ಬಂದಿದ್ದೇನೆ. ಬನ್ನಿ, ಇಡೀ ಗೋಶಾಲೆಯ ಒಂದು ರೌಂಡಪ್ಪನ್ನು ಮಾಡುವ. ಆಮೇಲೆ ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ ಯಾರಾದರೂ ಗೋವಿನ ಮೇಲೆ ಪ್ರೀತಿ ಇದ್ದರು ದಿನಕ್ಕೆ ಒಂದು ರೂಪಾಯಿ ತೆಗೆದಿಟ್ಟು ಕೊಡ್ಬೋದು, ಅಥವಾ ತಿಂಗಳ ಸಂಬಳ ಬಂದಾಗ ಇಷ್ಟೊಂದು ಕೊಡ್ಬೋದು. ಏನಾದರೂ ಮಾಡಿ ಈ ಗೋವುಗಳ ರಕ್ಷಣೆಗೆ ನಾವು ಒಂದು ತನು ಮತ್ತು ಧನ ಸಹಾಯವನ್ನು ಮಾಡಬೇಕು. ಆಗ ಮಾತ್ರ ಗೋರಕ್ಷಣೆ, ಗೋ ಸಮೃದ್ಧತೆಯೇ ಜೀವನ ಸಮೃದ್ಧತೆ, ನೆಲದ ಸಮೃದ್ಧತೆ, ಸಂಸ್ಕೃತಿಯ ಸಮೃದ್ಧತೆ. ಬನ್ನಿ ಈ ಗೋಶಾಲೆಯನ್ನು ನೋಡ್ಬರೋಣ.
ವೀಕ್ಷಕರೇ, ಇಲ್ಲೊಬ್ಬ ಹುಡುಗ ನಿಂತಿದೆ ನೋಡಿ, ಇವನು ವಿವೇಕ್ ಬ್ರಹ್ಮೂರು ಅಂತ. ಇವನನ್ನು ನಾನು ಹಿಂದೆ ನನ್ನ ವಿಡಿಯೋದಲ್ಲಿ ಪರಿಚಯ ಮಾಡಿದ್ದೇನೆ. ಗೋಮೂತ್ರವನ್ನು ಬಳಸಿ ಒಂದು ಅದ್ಭುತವಾದ ಫಿನೈಲನ್ನು ಮಾಡುವಂಥ ಒಂದು ಕೈಂಕರ್ಯವನ್ನು ಈ ಹುಡುಗ ಮಾಡ್ತಾ ಇದ್ದ. ಓದುವ ದಿನಗಳಲ್ಲಿ ಇದೇ ಗೋಶಾಲೆಯಲ್ಲಿ ಏಳು ವರ್ಷ ಗೋಸೇವೆಯನ್ನು ಇವರ ಮಾವನೊಟ್ಟಿಗೆ ಮಾಡಿದರು. ಇವರ ಮಾವ ಆಗ ಮ್ಯಾನೇಜರ್ ಆಗಿದ್ದರು. ಆಮೇಲೆ ಈಗ ಇಲ್ಲಿ ಇದರ ಉಸ್ತುವಾರಿಯ ಮೊ ಒಂದು ಮ್ಯಾನೇಜರ್ ಥರ ಅದರ ಇಡೀ ಜವಾಬ್ದಾರಿಯನ್ನು ಹೊತ್ತುಕೊಂಡು ಗೋಶಾಲೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೊಂದು ಸಮಿತಿ ಇದೆ, ಟ್ರಸ್ಟ್ ಇದೆ, ದಾನಿಗಳಿದ್ದಾರೆ, ಅಫಿಷಿಯಲ್ ಬ್ಯಾರರ್ಸ್ ಅಂತಿದ್ದಾರೆ, ಒಂದಿಷ್ಟು ಕೆಲಸಗಾರರಿದ್ದಾರೆ. ಅವೆಲ್ಲವನ್ನು ಇಡೀ ಗೋಶಾಲೆಯ ಒಂದು ಪರಿಚಯವನ್ನು ಈ ಹುಡುಗ ಮಾಡ್ಕೊಳ್ತಾನೆ.
ನಮಸ್ಕಾರ.
ವಿವೇಕ್, ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಹೇಳಪ್ಪ, ಇಲ್ಲಿ ಒಂದೊಂದು ದನಗಳ ಹಿಂದೆಯೂ ಒಂದೊಂದು ಕಥೆ ಇದೆ ಅಂತ ಅಂದ್ಕೊಳ್ತೇನೆ ನಾನು.
ಹೌದು,
ಇಲ್ಲಿ ಮೊದಲೀಗ ದನಗಳನ್ನು ಕ ಪರಿಚಯಿಸ್ಕೊಂಡು ಎಷ್ಟು ದನ ಇದೆ, ಯಾವ ರೀತಿ ಇದೆಲ್ಲವನ್ನು ಕೇಳಿಕೊಂಡು ಆಮೇಲೆ ಇಡೀ ಗೋಶಾಲೆಯ ಬಗ್ಗೆ ಮತ್ತೆ ವಿದ್ಯುಕ್ತವಾಗಿ ಮಾತಾಡೋಣ.
ಮೊಟ್ಟ ಮೊದಲಿಗೆ ಬಿ ಗಣಪತಿಯವರ ಮಾಧ್ಯಮಕ್ಕೆ ನಾನು ಧನ್ಯವಾದವನ್ನು ತಿಳಿಸಬೇಕು. ಯಾಕೆಂದರೆ ಒಂದು ಹಳ್ಳಿಯ ಮೂಲೆಯಲ್ಲಿ ಪ್ರಕೃತಿಯ ಮಧ್ಯೆ ಇರುವಂತಹ ಗೋಶಾಲೆಗೆ ಭೇಟಿ ನೀಡಿ ನಿಮ್ಮ ತಂಡದ ಜೊತೆ ಬಂದಿದ್ದೀರಿ, ಭಾಳ ಖುಷಿಯ ವಿಷಯ ಇದು.
Thank you.
ಹಾಗಾಗಿ ಇದು ರಾಜ್ಯದ ಮಟ್ಟದಲ್ಲಿ ಸುದ್ದಿ ಆಗಬೇಕಂದ್ರೆ ನಿಮ್ಮಂಥ ಮಾಧ್ಯಮಗಳು ಬೇಕು. ಈ ಗೋಶಾಲೆಗೆ ನಿಮ್ಮಂಥ ಮಾಧ್ಯಮಗಳ ಅವಶ್ಯಕತೆ ಇದೆ. ಹಾಗಾಗಿ ಮತ್ತೊಮ್ಮೆ ಮತ್ತು ಹಾಂ
ಅದರ ಜೊತೆಗೆ ನಮ್ಮ ಚಾನಲನ್ನು ಈಗಿನ ಗ್ಲೋಬಲೈಸೇಷನ್ನಲ್ಲಿ ಎಲ್ಲೆಲ್ಲಿ ಕನ್ನಡಿಗರಿದ್ದಾರೋ ಅಲ್ಲೆಲ್ಲ ವಿದೇಶದ ಎಲ್ಲ ನೆಲೆಗಳಲ್ಲೂ ನೆಲದಲ್ಲೂ ನೋಡ್ತಾ ಇದ್ದಾರೆ, ಸ್ಪಂದಿಸ್ತಾ ಇದ್ದಾರೆ, ಪ್ರತಿಕ್ರಿಯಿಸ್ತಾ ಇದ್ದಾರೆ.
ಹಾಂ
ಪ್ರಾಯಶಃ ನನಗನ್ನಿಸ್ತದೆ ಅವರು ದೇಶದ ಆಚೆ ಇರೋದ್ರಿಂದ ನಮ್ಮ ದೇಶದ ಸಂಸ್ಕೃತಿ, ಕಲೆ, ಸಾಹಿತ್ಯ, ಸಂಗೀತ, ಅದರ ಜೊತೆಗೆ ನಮ್ಮ ರೈತಾಪಿ ಬದುಕು, ನಮ್ಮ ಗ್ರಾಮೀಣ ಬದುಕು, ಅದರಲ್ಲೂ ಮುಖ್ಯವಾಗಿ ಗೋ ಸಂಪತ್ತು, ಅದರ ರಕ್ಷಣೆಗೆ ಪ್ರಾಯಶಃ ನನಗನ್ನಿಸ್ತದೆ ಅವರೆಲ್ಲರೂ ನಿಮ್ಮ ಒಂದು ಆರ್ಥಿಕವಾದಂಥ ಸಹಾಯವನ್ನು ಮಾಡಿ ಇಂಥ ಗೋಶಾಲೆಯನ್ನು ರಕ್ಷಿಸ್ತಾರೆ ಅಂತ ನಾನು ನಂಬಿದ್ದೇನೆ. ಯಾಕೆಂತಂದರೆ ರಾಮಚಂದ್ರಾಪುರದ ಮಠದ ಸ್ವಾಮಿಗಳೇ ಇದರ ಬೆನ್ನಲ್ಲಿ ಇರುವುದರಿಂದ ಅವರ ಅಭಿಮಾನಿಗಳು, ಅವರ ಭಕ್ತಾದಿಗಳು ಇಡೀ ಪ್ರಪಂಚದಲ್ಲಿದ್ದಾರೆ. ನಮ್ಮ ಮೇಲೂ ಸ್ವಲ್ಪ ಗೌರವ ಇದೆ, ಭಕ್ತಿ ಇದೆ, ನಂಬಿಕೆ ಇದೆ.
ಖಂಡಿತ ಖಂಡಿತ
ಹಾಗಾಗಿ ಅವರು ಕೂಡ ಇಲ್ಲಿ ನಿಮ್ಮ ಈ ಗೋಸಾಕಣೆಯ ಅಭಿಯಾನಕ್ಕೆ ಕೈ ಜೋಡಿಸ್ತಾರೆ ಅಂತ ಅಂದ್ಕೊಂಡಿದ್ದೇನೆ.
ಖಂಡಿತ.
ಹೇಳಿ.
ಇದು ಅಮೃತಧಾರ ಗೋಶಾಲೆ ಹೊಸಾಡು ಅಂತೇಳಿ ಕುಮಟಾ ತಾಲೂಕಿನ ಮೂರೂರಿನ ಹೊಸಾಡು, ಕುಮಟಾದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಇದು ಕೇವಲ ಗೋಶಾಲೆಯಲ್ಲ, ಇದು ಗೋಶಾಲೆಯೊಂದಿಗೆ ಗೋ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಹಾಗಿದ್ರೆ ಗೋ ಬ್ಯಾಂಕ್ ಏನು ಹೇಳುವಂಥದ್ದು ಒಂದು ಪ್ರಶ್ನೆ. ಗೋ ಬ್ಯಾಂಕ್ ಅಂದರೆ ಗೋವುಗಳನ್ನು ಸ್ವೀಕರಿಸುವ ಮತ್ತು ವಿತರಿಸುವ ಎರಡೂ ವ್ಯವಸ್ಥೆಯನ್ನು ಹೊಂದಿರುವಂತಹ, ಯಾವುದೇ ಹಣದ ವಿನಿಮಯವಿಲ್ಲದೆ, ಹಣದ ವಹಿವಾಟಿಲ್ಲದೆ ನಡೆಯುವಂತಹ ಈ ಗೋ ವಿನಿಮಯದ ವ್ಯವಸ್ಥೆಯೇ ಗೋ ಬ್ಯಾಂಕ್ ಅಂತೇಳಿ.
ಅಂದರೆ ಗೋವುಗಳ ಮೂಲಕವೇ ಕೊಡುಕೊಳ್ಳುವಿಕೆ.
ಹೌದು ಹೌದು. ಈಗ ಯಾರ ಹತ್ರ ಸಾಕ್ಲಿಕ್ಕೆ ಆಗೋದಿಲ್ವೋ, ಅಶಕ್ತ ರೈತರಿಂದ ಸಾಕ್ಲಿಕ್ಕೆ ಅಶಕ್ತ ರೈತರಿಂದ ಬಂದಂತಹ ಬೇಡಿಕೆಗಳನ್ನು ಸ್ವೀಕರಿಸಿ ಗೋವುಗಳನ್ನು ಸ್ವೀಕರಿಸುವುದು. ಮತ್ತು ಯಾರು ಗೋ ಆಧಾರಿತ ಕೃಷಿಗೆ ನಮಗೆ ಗೋವು ಬೇಕು ಅಂತ ಹೇಳಿ ಇಲ್ಲಿ ಬರ್ತಾರೋ ಅವರಿಗೆ ಯಾವುದೇ ಹಣದ ವ್ಯಾಪಾರವಿಲ್ಲದೆ ಫ್ರೀ ಫ್ರೀಯಾಗಿ ಕೊಡುವಂಥದ್ದು. ಅದರ ಜೊತೆಯಲ್ಲಿ ಭಾರತೀಯ ಗೋತಳಿ ಸಮರ್ ಸಂವರ್ಧನೆ ಅಂದರೆ ಈಗ ನಮ್ಮ ಭಾರತೀಯ ಗೋ ಗೋಕುಲದ ಎಂಬತ್ತ್ಮೂರು ತಳಿಗಳಲ್ಲಿ ಕೇವಲ ಮೂವತ್ತ್ಮೂರು ತಳಿಗಳು ಮಾತ್ರ ಉಳ್ಕೊಂಡಿದೆ ಚಾಲ್ತಿಯಲ್ಲಿ ಇರೋದು.
ಇವತ್ತು ಚಾಲ್ತಿಯಲ್ಲಿ ಹ್ಞೂ
ಕಳೆದ ಹತ್ತು ವರ್ಷದ ಈಚೆಗೆ ಬಹಳಷ್ಟು ತಳಿಗಳು ಕಣ್ಮರೆಯಾಗಿದೆ.
ಆಗಿದೆ.
ಇನ್ನು ಆ ಮೂವತ್ತ್ಮೂರು ತಳಿಗಳಲ್ಲಿ ಪುಂಗನೂರು ಇರ್ಬೋದು ಅಥವಾ ಅಮೃತಮಹಲ್ ಇರ್ಬೋದು, ಆ ಥರ ಅಪರೂಪದ ತಳಿಗಳು ಮತ್ತು ಬೆರಳೆಣಿಕೆ ಅಷ್ಟಿದೆ. ಹಾಗಾಗಿ ಬಹಳ ಇದು ಎಲ್ಲೋ ಒಂದು ಕಡೆ ಈ ಈ ಜೀವ ಸಂಕುಲವೇ ನಾಶ ಆಗ್ತದನೋ ಅನಿಸ್ತಾ ಇದೆ. ಗೋಕುಲದ ನಾಶ ಯಾವಾಗ ಆಗ್ತದೋ ಅವತ್ತು ಜೀವ ಸಂಕುಲದ ನಾಶ ಆಗ್ತದೆ ಹೇಳೋದು ನನಗೆ ಕಂಡು ಬರ್ತದೆ. ಯಾಕೆಂದರೆ ಇಲ್ಲಿ ಪರಿಸರ ಇರ್ಬೋದು, ಧಾರ್ಮಿಕ ಇರ್ಬೋದು, ಎಲ್ಲ ಆಧ್ಯಾತ್ಮ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನಮಗೆ ಗೋವು ಮೂಲಾಧಾರ. ಗೋಮಾತೆಯ ಅನುಗ್ರಹ ಇಲ್ಲದೆ ನಾವು ಏನನ್ನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು ನನ್ನ ಅಭಿಪ್ರಾಯ.
ಪ್ರತಿ ಕ್ಷಣವೂ ನಮ್ಮೊಟ್ಟಿಗಿರುವ ದೇವರು, ಜೀವಂತ ದೇವರು,
ಹೌದು ಹೌದು, ಖಂಡಿತ ಹೌದು. ಜೀವಂತ ದೇವರು, ಕಣ್ಣಿಗೆ ಕಾಣುವ ದೇವರು ಈ ಗೋಮಾತೆ. ಈ ಎರಡು ಸಾವಿರದ ಆರರಲ್ಲಿ ಶುರುವಾದಂತಹ ಈ ಗೋ ಬ್ಯಾಂಕು ಇವತ್ತು ಹದಿನೇಳು ವರ್ಷಗಳನ್ನು ದಾಟಿ ಬಂದಿದೆ ಅಂದರೆ ಇಲ್ಲಿ ಎಷ್ಟೋ ದಾನಿಗಳ ಸಹಕಾರ ಇರ್ಬೋದು, ಶ್ರಮಿಕರ ಸಹಕಾರ ಇರ್ಬೋದು. ಯಾಕಂದರೆ ಎಷ್ಟೋ ಕಾರ್ಯಕರ್ತರು ಬಂದು ಇಲ್ಲಿ ಶ್ರಮಿಸಿದ್ದಾರೆ. ಇದೆಲ್ಲದರ ಫಲವಾಗಿ ಹದಿನೇಳು ವರ್ಷದಿಂದ ಈ ಗೋ ಬ್ಯಾಂಕ್ ನಡ್ಕೊಂಡು ಬರ್ತಾ ಇದೆ.
ಎಷ್ಟು ವಿಸ್ತಾರ ಇದೆ ಈ ಜಾಗ?
ಒಂದು ಮೂರುವರೆ ಎಕರೆ ಜಾಗದಲ್ಲಿ ರಾಘವೇಶ್ವರ ಶ್ರೀಗಳ ಹೆಸರಿನಲ್ಲಿ ಖರೀದಿ ಮಾಡಿ, ಹೌದು ಖರೀದಿ ಮಾಡಿ ಇಲ್ಲಿಯ ಅಧ್ಯಕ್ಷರಾಗಿ ಶ್ರೀಯುತ ಮುರಳೀಧರ್ ಪ್ರಭು, ಹಾಗೆ ಕಾರ್ಯದರ್ಶಿ ಈಗ ಸದ್ಯ ಗೋಪಾಲಕೃಷ್ಣ ಉಗುರವರಿದ್ದಾರೆ, ಮೊದಲೇ ಡಿ ಡಿ ಕಾಮತ್ ಅವರು ಇದ್ದಿದ್ದರು.
ಇದನ್ನು ಪರ್ಚೇಸ್ ಮಾಡಿ ಮಾಡಿದ್ದಲ್ವ? ಹೌದು
ಹಾಗಾಗಿ ಒಂದು ಆಡಳಿತ ಸಮಿತಿ ಇದೆ, ಒಂದು ಇಪ್ಪತ್ತೈದು ಜನರ ಆಡಳಿತ ಸಮಿತಿಯಲ್ಲಿ ಮತ್ತು ಶ್ರೀಗಳ ರಾಘವೇಶ್ವರ ಶ್ರೀಗಳ ದಿವ್ಯ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಬಂದಂತಹ ಗೋಶಾಲೆ ಇದು. ಇದು ಯಾವುದೇ ಆರ್ಥಿಕ ಆರ್ಥಿಕ ಲಾಭಕ್ಕೋಸ್ಕರ ಮಾಡೋದಲ್ಲ. ಈ ಗೋವುಗಳಿಗೆ ಅಂದರೆ ಗೋವುಗಳಿಂದ ಜನರಿಗೆ ಸಮಸ್ಯೆ ಇಲ್ಲ, ಆದರೆ ಗೋವುಗಳಿಗೆ ಸಮಸ್ಯೆ ಇದೆ. ಗೋವುಗಳಿಗಿರುವ ಸಮಸ್ಯೆಗೆ ಪರಿಹಾರ ಈ ಗೋ ಬ್ಯಾಂಕ್.
ಹೌದು.
ಯಾಕೆಂದರೆ ಇಲ್ಲಿ ಎಲ್ಲ ಥರದ ಗೋವಿಗೆ ಯಾವ್ಯಾವ ಸಮಸ್ಯೆಗಳು ಬರಬಹುದು, ಎಲ್ಲ ಸಮಸ್ಯೆಗಳ ಗೋವುಗಳನ್ನು ನಾವು ಇಲ್ಲಿ ನೋಡ್ತೇವೆ. ಇಲ್ಲಿ ಆಕ್ಸಿಡೆಂಟ್ ಆಗಿದ್ದಿದೆ, ಇಲ್ಲಿ ಕರ ಹಾಕುವಾಗ ಗರ್ಭಕೋಶ ಹೊರಗೆ ಬರುವಂತಹ ಆಕಳುಗಳಿದೆ, ಕ ಮೂ ಅಪಘಾತದಲ್ಲಿ ಮೂರೇ ಕಾಲನ್ನು ಉಳಿಸ್ಕೊ ಒಂದು ಕಾಲನ್ನು ಕಳ್ಕೊಂಡಂಥ ಗೋವುಗಳಿದೆ, ಹಾಗೆ ಹುಟ್ಟು ಕುರುಡ ಹುಟ್ಟು ಕುರುಡ ಗೋವುಗಳಿದೆ, ಪಿಟ್ಸ್ ಬಂದಿರೋ ಗೋವುಗಳನ್ನು ನಾವಿಲ್ಲಿ ಕಾಣ್ತೇವೆ. ಹಾಗಾಗಿ ಕ್ಯಾನ್ಸರ್ ಅಂತ ಗೋವನ್ನು ಈಗ ಇನ್ನೊಂದು ನಾಲ್ಕು ದಿವಸದಲ್ಲಿ ಅನುಭವಿಸ್ತಾ ಇದೆ, ನಾಲ್ಕು ದಿನದಿಂದ ಕ್ಯಾನ್ಸರ್ನಿಂದ ಬಳಲ್ತಾ ಇದೆ, ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದೆ.
ಕ್ಯಾನ್ಸರ್ ಆದಂಥದ್ದು
ಅಂತಹ ಗೋವುಗಳನ್ನು ಸೇವೆ ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ಅಂದರೆ ಒಂದು ರೀತಿ ಹೇಳಬೇಕಂದ್ರೆ ನಾವು ಪುಣ್ಯವಂತರು. ಗೋ ಸೇವೆ ಮಾಡೋರು ಎಲ್ಲ ಕಡೆ ಸಿಗ್ತಾರೆ, ಆದರೆ ಇಂತಹ ಒಂದು ಗೋ ಬ್ಯಾಂಕ್ನ ರಾಘವೇಶ್ವರ ಶ್ರೀಗಳ ಕನ್ಸೆಪ್ಟ್ ಇದೆಯಲ್ಲ, ಇಂತಹ ಗೋ ಬ್ಯಾಂಕ್ನಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ.
ಅವರು ತುಂಬ ಕಡೆ ಇದನ್ನು ಮಾಡಿದ್ದಾರೆ ಅಲ್ವಾ?
ಹೌದು,
ಅವರ ಮೂಲ ಮಠದಲ್ಲೂ ಕೂಡ.
ಅಂದರೆ ನಮ್ಮ ರಾಘವೇಶ್ವರ ಶ್ರೀಗಳದು ಈ ಗೋವಿನ ಅಭಿಯಾನದಲ್ಲಿ ಒಂದೊಂದು ಹೊಸ ಹೊಸ ಕನ್ಸೆಪ್ಟ್ಗಳು ಬಂತು. ಈಗ ಮಹಾನಂದಿ ಗೋಕುಲ ಅಂತ ಒಂದು ಗೋಶಾಲೆ ಇದೆ, ಮಹಾನಂದಿ ಗೋಲೋಕ, ಸಾರಿ ಮಹಾನಂದಿ ಗೋಲೋಕ ಹೊಸನಗರದಲ್ಲಿ ಇದೆ, ಶಿವಮೊಗ್ಗದ ಹೊಸನಗರದಲ್ಲಿ ಮಹಾನಂದಿ ಗೋಲೋಕ ಇದೆ.
ದೇಶದ ನಮ್ಮ ಭಾರತೀಯ ತಳಿಯ ಮೂವತ್ತ್ಮೂರು ತಳಿ ಗೋವುಗಳನ್ನು ನಾವು ಅಲ್ಲಿ ಕಾಣ್ತೇವೆ. ಇದು ಜಗತ್ತಿನಲ್ಲಿ ಎಲ್ಲೂ ಕೂಡ ಇಲ್ಲ. ಎಷ್ಟೋ ಜನರಿಗೆ ಗೊತ್ತಿರ್ಬೋದು ಈ ತಳಿ ಹೆಂಗಿರ್ತದೆ, ಆ ತಳಿ ಹೆಂಗಿರ್ತದೆ, ಇಲ್ಲಿ ಬಂದವರು ಕೇಳ್ತಾರೆ, ನಾವು ನಾವು ಕಾಣಿಸೋದು ಅಲ್ಲಿ. ಹಾಗಾಗಿ ಅದು ಭಾರತೀಯ ಗೋತಳಿ ಸಂರಕ್ಷಣೆಯನ್ನೇ ಮೇನ್ ಉದ್ದೇಶ ಇಟ್ಕೊಂಡು, ಮೂಲ ಉದ್ದೇಶ ಇಟ್ಕೊಂಡು ಅಲ್ಲಿ ಆ ಮಹಾನಂದಿ ಗೋಲೋಕ ಅಂತ ಹೇಳಿ ಒಂದು ಗೋಶಾಲೆ ಇದೆ, ಒಂದು ಏಳ್ನೂರು ಗೋವುಗಳನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಗೋಸ್ವರ್ಗ ಅಂತ. ಗೋಸ್ವರ್ಗ ಅಂದರೆ ಗೋವುಗಳನ್ನು ಬಿಟ್ಟಾಕಿ ಸಾಕೋದು. ಅಂದರೆ ಸಹಸ್ರ ಗೋವುಗಳ ಸ್ವಚ್ಛಂದ ಸಾಮ್ರಾಜ್ಯ ಅಂತಲೇ ಒಂದು ಬೋರ್ಡ್ ಇದೆ ಅಲ್ಲಿ ಸಿದ್ದಾಪುರದಲ್ಲಿ, ಎರಡು ಕಿಲೋಮೀಟರ್ ಹಿಂದ್ಗಡೆ ಬಾನ್ಕುಳಿ ಮಠದ ಗೋಸ್ವರ್ಗ ಅಂತೇಳಿ. ಅದು ಕೂಡ ಗುರುಗಳ ಕನ್ಸೆಪ್ಟ್. ಗೋವುಗಳನ್ನು ಹೇಗೆ ಸಾಕಬೇಕು ಹೇಳೋದನ್ನು ಅಲ್ಲಿ ನೋಡ್ತೇವೆ.
ಬಹುಶಃ ಗೋವಿನಿಮಯವಾದ ಬ್ಯಾಂಕನ್ನು ಹೇಗೆ ಮಾಡಬೇಕು ಅಂತ ಇಲ್ಲಿ.
ಹಾಂ ಹಾ ಅದೇ ರೀತಿ ಆ ಬ ಮಹಾನಂದಿ ಗೋಲೋಕ ಮತ್ತು ಇದು ಗೋಸ್ವರ್ಗ, ಅದರ ಜೊತೆಯಲ್ಲಿ ಗೋ ಬ್ಯಾಂಕ್. ಗೋ ಬ್ಯಾಂಕ್ ಮೊದಲು ಹುಟ್ಟಿದ್ದು ಇಲ್ಲಿ. ಈ ಗೋ ಬ್ಯಾಂಕ್ ಯೋಜನೆ ಅಂದರೆ ಈ ಗೋವಿನ ಏನೇ ಸಮಸ್ಯೆಗಳಿದ್ದರೂ ಕೂಡ ಗೋವು ಈ ಗೋ ಬ್ಯಾಂಕ್ನಲ್ಲಿ ಸಂರಕ್ಷಣೆ ಆಗಬೇಕು. ಮತ್ತು ರೈತರಿಗೆ ಯಾರಿಗೆ ಕಷ್ಟ ಆಗ್ತದೆಯೋ ಅವರು ಕಸಾಯಿಖಾನೆಗೆ ಅಟ್ಟಬಾರ್ದು ಹೇಳುವ ಮೂಲ ಉದ್ದೇಶ.
ಈ ಮುದಿ ಮುದಿ ಗೋವುಗಳನ್ನು ಕೂಡ
ಮುದಿ ಗೋವುಗಳನ್ನು ಕೂಡ ಇಲ್ಲಿ ತಂದು ಬಿಡುವ ವ್ಯವಸ್ಥೆ ಇದೆ.
ಈಗ ವಿವೇಕ್ ಇಲ್ಲಿಯ ಈಗ ಗೋವುಗಳಿಗೆ ಹಿಂದಿರುವಂಥ ಒಂದೊಂದು ಕತೆಗಳನ್ನು ಹೇಳ್ತಾ ಹೋಗಿ. ಈಗ ಇಲ್ಲಿ ಈ
ಹಾಂ, ಇದು ಇವನೀಗ ಮಹೇಶ ಅಂತೇಳಿ, ಇವನು ಸುಮಾರು ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಒಂದೇ ವಾಹನದಲ್ಲಿ ಹದಿನಾಲ್ಕು ದೊಡ್ಡ ಎತ್ತುಗಳು, ಇಂಥದೇ ಬೃಹತ್ ಗಾತ್ರದ ಎತ್ತುಗಳನ್ನು ಒಂದೇ ವೆಹಿಕಲ್ನಲ್ಲಿ ಕಟ್ಟಿ ಹಿಂಸಾತ್ಮಕವಾಗಿ ಉಸಿರುಗಟ್ಟುವ ಹಾಗೆ ಕಟ್ಟಿದಂತಹ ಗೋವುಗಳಿವು.
ಹಾಂ ಇನ್
ಅವುಗಳನ್ನು ಕಸಾಯಿಖಾನೆಗೆ ಗೋರಕ್ಷಕರು ಆರಕ್ಷಕರ ಮುಖಾಂತರ ನ್ಯಾಯಾಲಯದ ಆದೇಶದ ಮೇರೆಗೆ ನಮ್ಮ ಗೋಶಾಲೆಗಳ ಬಂತು.
ಕಸಾಯಿಖಾನೆಗೆ.
ಬರುವ ಸಮಯದಲ್ಲಿ ಉಗ್ರಕೋಪಿ ಶೀಘ್ರಕೋಪಿಯಾಗಿದ್ದ, ಹತ್ತಿರ ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ.
ಹ್ಞೂ
ಇವತ್ತು ಇವನು ಮುಟ್ಟಿದ್ರೆ ಎಷ್ಟು ಸಭ್ಯ ಇದ್ದಾನೆ ನೋಡಿ.
ಹ್ಞೂ ಹ್ಞೂ
ಇವನ ಹೆಸರು ಮಹೇಶ ಅಂತೇಳಿ. ಬಂದವ್ರನ್ನೆಲ್ಲ ಪ್ರೀತಿ ಮಾಡ್ತಾನೆ, ಬಂದ ಗೋಪ್ರೇಮಿಗಳನ್ನು ತನ್ನತ್ತ ಆಕರ್ಷಣೆ ಮಾಡ್ತಾನೆ.
ಅದೇ. ಹ್ಞೂ
ಹಾಗಾಗಿ ಇಂತಹ ಗೋವುಗಳು ಸಂರಕ್ಷಣೆ ಮಾಡ್ತಾ ಇದ್ದಾರೆ.
ಅಂದರೆ ಮನುಷ್ಯರ ಬಗ್ಗೆ ಮನುಷ್ಯರ ಬಗ್ಗೆಗೆ ಅವನಿಗೊಂದು ಭಯ ಹುಟ್ಟೋಗಿತ್ತು.
ಹೌದು, ಮನುಷ್ಯ ಕಂಡ್ರೆ ಅವನೇನೋ ರಾಕ್ಷಸ, ಆ ಆ ಮಟ್ಟಿಗೆ ಆ ಬರುವ ದಿನ ಪ್ರಾರಂಭದ ದಿನಗಳಲ್ಲಿ ಇದ್ದ, ಇವತ್ತು ಅಷ್ಟು ಸಭ್ಯ ಆಗಿದ್ದಾನೆ.
ಹೌದು. ಹ್ಞೂ
ಇಂತಹ ಒಂದು ಮೂವತ್ತೈದು ಎತ್ತುಗಳನ್ನು ನಾವು ಈಗ ಈಗ ಸಂರಕ್ಷಣೆ ಮಾಡ್ತಾ ಇದ್ದೇವೆ. ಇನ್ನು ಹದಿನೇಳು ವರ್ಷಗಳಲ್ಲಿ ಬಂದಿದ್ದು, ವಯಸ್ಸಾಗಿ ಬಂದಿದ್ದು, ಸತ್ತೋಗಿದ್ದು ಎಷ್ಟೋ ಇದೆ. ಇಲ್ಲಿವರೆಗೆ ಒಂದು ಮೂರು ಸಾವಿರ ಗೋವುಗಳನ್ನು ನಾವು ರಕ್ಷಣೆ ಮಾಡಿ ಅದರ ಜೀ ಗೋವಿನ ಜೀವನದ ಕೊನೆಯ ಹಂತವನ್ನು ಈ ಗೋ ಬ್ಯಾಂಕ್ನಲ್ಲಿ ಕಳೆದಿದೆ ಎಷ್ಟೋ ಗೋವುಗಳು.
ಹ್ಞೂ ಹ್ಞೂ
ಇವತ್ತೊಂದು ಮೂವತ್ತರಿಂದ ಮೂವತ್ತೈದು ಕಸಾಯಖಾನೆ ಹೋಗುವಂಥ ಎತ್ತುಗಳನ್ನು ನಾವು ಸಂರಕ್ಷಣೆ ಮಾಡ್ತಾ ಇದ್ದೇವೆ.
ಮಹೇಶನ ಕತೆ ಹೇಳಿದ್ರಿ ನೀವು.
ಹೌದು,
ಈಗ ಇದು ಅದೇ ವೆಹಿಕಲ್ ಬಂದದ್ದಾ?
ಹಾಗೆ ಮಹೇಶನ ಜೊತೆಯಲ್ಲಿ ಬಂದಂತಹ ಎತ್ತು ಇದು.
ಹ್ಞೂ
ಇದನ್ನು ನಾವು ಇಲ್ಲಿ ಈ ಗೋ ಆಧಾರಿತ ಕೃಷಿಯನ್ನು ಮಾಡಲಿಕ್ಕೆ ಉಪಯೋಗಿಸಿದ್ದೇವೆ.
ಹ್ಞೂ
ಇಲ್ಲಿ ಮಣ್ಣು ಇಲ್ಲಿ ಮಣ್ಣಿನಲ್ಲಿ ಹೂಡಿದೆ.
ಹೌದಾ? ಮಹೇಶನ ಬಳಸಿಲ್ಲ
ಮಹೇಶ ಹೂಡಲಿಕ್ಕೆ ಬರೋದಿಲ್ಲ, ಯೋಗ್ಯ ಅಲ್ಲ. ಹೌದು ಹೌದು.
ಅಂದರೆ ಎತ್ ಹೌದು ಮತ್ತು ಹಾಂ ಹಾಂ
ಮತ್ತು ವಯಸ್ಸು ಸ್ವಲ್ಪ ಇವನಿಗಿಂತ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇದು ಹೂಡಲಿಕ್ಕೆ ತುಂಬ ಯೋಗ್ಯ.
ಹಾಂ
ಈ ಆಂಧ್ರ ಪ್ರದೇಶಗಳಲ್ಲಿ ಆಂಧ್ರ ಪ್ರದೇಶದಲ್ಲಿ ಸುಮಾರು ಒಂದು ಹತ್ತು ಟನ್ವರೆಗೆ ಅದು ಜಗ್ತದೆ.
ಹ್ಞೂ ಹೌದಾ?
ಹೌದೌದು, ಅಂತಹ ಎತ್ತುಗಳು ಇವೆಲ್ಲ.
ಹ್ಞೂ ಹ್ಞೂ ಇದರ ಜಾತಿ ಏನು?
ಆಂಧ್ರ ಪ್ರದೇಶದ ಒಂಗೋಲ್, ಆಂಧ್ರ ಪ್ರದೇಶದ ಒಂಗೋಲ್ ತಳಿ.
ಒಂಗೋಲು. ಹ್ಞೂ
ಹಾಗೆ ಇದು ಎರಡು ಸಾವಿರದ ಹದಿನಾರರಲ್ಲಿ ಬಂದಂಥ ಎತ್ತುಗಳು ಇದು ಮತ್ತು ಇದು ಎರಡು ಒಟ್ಟಿಗೆ ಬಂದಿತ್ತು.
ಹಾಂ ಹಾಂ ಇದು ಹೇಗಿದೆ, ಹೇಗೆ ಬಂತು?
ಇದರ ಸುಮಾರು ಅಂದಾಜು ವರ್ಷ ಒಂದು ಹತ್ತು ವರ್ಷ ಇದೆ.
ಹಾಂ ಹಾಂ
ಇದು ಗೀರ್ ತಳಿ. ಇದನ್ನು ಹೆಚ್ಚಿನಾಗಿ ನಾವು ತಳಿ ಸಂವರ್ಧನೆಗೆ ಬಳಸ್ತೇವೆ ಕೃಷಿ.
ಆಯಿತು. ಈಗ ಇದು ಯಾವ ಸ್ಥಿತಿಯಲ್ಲಿತ್ತು?
ಇದು ಕೂಡ ಹಾಗೆ ಒಂದೇ ವಾಹನದಲ್ಲಿ ಒಂದು ಸುಮಾರು ಹದಿಮೂರು ಎತ್ತುಗಳಿತ್ತು ಆವಾಗ.
ಹಾಂ,
ಹದಿಮೂರು ಎತ್ತುಗಳನ್ನು ಒಂದೇ ವಾಹನದಲ್ಲಿ.
ಅಂದರೆ ಇಂಥ ಆಕಳನ್ನು ಇವರು ಕದ್ಕೊಂಡು ಹೋಗ್ತಾರಾ ಅಥವಾ ಮಾರಾಟ ಮಾಡಿಬಿಡ್ತಾರೆ?
ಅಲ್ಲ, ಕೆಲವು ಕಡೆ ಏನಿದೆ ಅಂದರೆ ಈ ಗೋ ಆಧಾರಿತ ಕೃಷಿ ಎಲ್ಲೂ ಇಲ್ಲ, ಎಲ್ಲ ಕಡೆ ಗೋ ಆಧಾರಿತ ಕೃಷಿ ಹೋಗ್ತಾ ಇದೆ.
ಹಾಂ ಹಾಂ,
ಇದನ್ನು ಮಾಂಸಕ್ಕಾಗಿಯೇ ಸಾಕುವಂಥದ್ದು ದೌರ್ಭಾಗ್ಯ. ಇದನ್ನು ಮಾಂಸಕ್ಕಾಗಿ ಹೇಗೆ ಈ ಕೋಳಿ ಕುರಿಗಳನ್ನು ಮಾಂಸಕ್ಕಾಗಿ ಸಾಕ್ತಾರೋ ಇಂತಹ ಗೋವುಗಳನ್ನು ಕೂಡ ಮಾಂಸಕ್ಕಾಗಿ ಸಾಕ್ತಾರೆ.
ಹೌದಾ? ಹ್ಞೂ ಓ
ಇದಕ್ಕೆ ಟನ್ಗಟ್ಟಲೆ ಮಾಂಸ ಇರೋದ್ರಿಂದ ಅದರ ಅದಕ್ಕೆ ಸಿಕ್ಕಾಪಟ್ಟೆ ಬೇಡಿಕೆ, ಲಕ್ಷ ಒಂದೂವರೆ ಲಕ್ಷದ ಮೇಲೆ ಅದರ ಒಂದೊಂದು ವ್ಯಾಲ್ಯೂ ಇರ್ತದೆ ಒಂದೊಂದು ಎತ್ತಿಗೆ.
ಹಾಂ ಹಾಂ,
ಹಾಗಾಗಿ ನಮ್ಮ ದೌರ್ಭಾಗ್ಯ ಇದು. ಇಂತಹ ಸುಂದರ ಬಂದಂತಹ ಎಲ್ಲ ಗುರು ಗೋಪ್ರೇಮಿಗಳನ್ನ ಸೆಳೆಯುವಂತಹ ಗೋವುಗಳು ಇಂತಹ ಗೋವುಗಳು ಇಂತಹ ಗೋವುಗಳು ಕಡಿಲಿಕ್ಕೆ ಹೋಗೋದು ನಮ್ಮ ದೇಶದ ದೌರ್ಭಾಗ್ಯ ಅಂತ ಹೇಳ್ಬೋದು.
ಹೌದಪ್ಪ, ಹೌದು. ಅಂದರೆ ಅವರು ಅವರಿಗೆ ಮಾಂಸಕ್ಕೆ ಇಂಥ ದೇಸಿ ಹಸುಗಳೇ ಬಹ ಬಹಳ ಆಯ್ಕೆ ಕಾಣುತ್ತೆ.
ಹೌದು ಹೌದು.
ಹ್ಞೂ ಹಾಂ ಹ್ಞೂ ಹಾಂ
ಹಾಗೆ ಇದು ಕೂಡ ಹಾಗೆ. ಮತ್ತು ಇದು ಇವನು ಕೂಡ ಆಂಧ್ರ ಪ್ರದೇಶದ ಒಂಗೋಲ್. ಇದು ಪ್ಯೂರ್ ಆಂಧ್ರ ಪ್ರದೇಶದ ಒಂಗೋಲ್ ತಳಿ, ಮಹೇಶನ ಜೊತೆಯಲ್ಲಿ ಬಂದಂತಹ ಎತ್ತು ಇದು.
ಹಾಂ,
ಇದು ಕೂಡ ವಾಹನದಲ್ಲಿ ಇದ್ದಂಥದ್ದು.
ಆಗ ವಾಹನದಲ್ಲೇ ಇತ್ತು ಇದು.
ಹೌದು ಹೌದು.
ಹ್ಞೂ
ಹಾಗೆ ಮುಂದೆ ಬನ್ನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವನು ಹಳ್ಳಿಕಾರ ಎತ್ತು, ಇಲ್ಲೇ ಹುಟ್ಟಿದಂಥ ಎತ್ತು. ಇನ್ನೀಗ ಸುಮಾರು ಒಂದು ಹನ್ನೆರಡು ವರ್ಷ ವಯಸ್ಸು.
ಹ್ಞೂ ಹ್ಞೂ
ಭಾಳ ಚಂದದಿಂದ ಸಾಕಂಥ ಎತ್ತಿದು. ಮತ್ತು ಇಲ್ಲಿಯೇ ಹೌದು ಕೋಡುಗಳು ಈ ಥರನೇ ಇರ್ತದೆ.
ಕೋಡುಗಳು ಮಜವಾಗಿದೆ.
ಇದು ಪ್ಯೂರ್ ಅಮೃತ್ಮಲ್ಲು ಮತ್ತು ಹಳ್ಳಿಕಾರು ಸಾಮ್ಯತೆ ಇದೆ ಇದರಲ್ಲಿ.
ಹಾಂ, ಅದೇ. ಹ್ಞೂ
ಮತ್ತು ಇದನ್ನು ನಾವು ಎಷ್ಟೋ ಗೋವುಗಳಿಗೆ ತಳಿ ಸಂವರ್ಧನೆಗೋಸ್ಕರ ಇದನ್ನು ಬಳಸಿದ್ದೇವೆ ನಾವು.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಶ್ರೀಮಠದ ಮತ್ತೊಂದು ಗೋಶಾಲೆ, ಅಶೋಕಿಯ ಗೋಶಾಲೆಯಿಂದ ಬಂದಿದ್ದು. ಇದನ್ನು ನಾವು ತಳಿ ಸಂವರ್ಧನೆಗೆ ಬಳಸ್ತೇವೆ.
ಹ್ಞೂ ಹ್ಞೂ
ಇಲ್ಲಿ ಗೀರ್ ತಳಿ ಇದೆ, ಹಾಗೆ ಪಂಜಾಬಿನ ಸಾಯಿವಾಲ ತಳಿಯನ್ನು ಇಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ ಇವು ಇವೆಲ್ಲ ಇಲ್ಲೇ ಹುಟ್ಟುತ್ತಾ?
ಇದನ್ನು ನಾವು ತಳಿ ತಳಿ ಅಲ್ಲಲ್ಲ, ಇದನ್ನು ನಾವು ಶ್ರೀಮಠದ ಇನ್ನೊಂದು ಗೋಶಾಲೆ, ರಾಘವೇಶ್ವರ ಶ್ರೀಗಳ ಇನ್ನೊಂದು ಗೋಶಾಲೆ, ಅಲ್ಲಿ ಗೋವಿಶ್ವ ಅಂತ ಇದೆ ಗೋಕರ್ಣದಲ್ಲಿ, ಅಲ್ಲಿಂದ ತಂದಂಥದ್ದು.
ಹಾಂ ಹಾಂ ಹಾಂ
ಯಾಕೆ ಅಂದರೆ ಇಲ್ಲಿ ನಮಗೆ ತಳಿ ಸಂವರ್ಧನೆಗೆ ಮತ್ತು ಬಂದಂತಹ ಪ್ರವಾಸಿಗರಿಗೆ ಈ ದೇಶಿ ಗೋತಳಿಯ ಪರಿಚಯವನ್ನು ಮಾಡೋಕ್ಕೋಸ್ಕರ ನಾವು ಇದನ್ನು ತರಿಸ್ಕೊಂಡಿದ್ದೇವೆ. ಇದೆ ಇದೆಲ್ಲ ಇದರಲ್ಲಿ ಇದು ನೋಡಿ, ಉತ್ತರ ಪ್ರದೇಶದ ಪ್ಯೂರ್ ಗೀರು.
ಹ್ಞೂ
ಈಗ ಎಷ್ಟೋ ಜನರಿಗೆ ಗೀರ್ ಅಂದರೆ ಕೆಂಪಿರುವಂಥದ್ದು, ಕೋಡು ಚಂದ್ರ ಅರ್ಧ ಚಂದ್ರಾಕೃತಿಯಲ್ಲಿ ಇರುವಂಥದ್ದು ಅಂತ ನಂಬಿಕೆ ಇದೆ.
ಹ್ಞೂ
ಆದರೆ ಈ ಗೋವಿನ ಕಿವಿ ನೋಡಿ, ಎರಡೂ ಕಿವಿಯನ್ನು ಹೀಗೆ ಕೂಡಿಸಿದಾಗ ಅದು ಟಚ್ ಆಗಬೇಕು.
ಹ್ಞೂ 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 ಅದು ಅದು ನಿಜವಾದ್ದು, ಅದು ನಿ ಅದು ಅದು ನಿಜವಾದದ್ದು.
ಅದು ಒಂದಕ್ಕೆ ಒಂದಕ್ಕೊಂದು ತಾಗಿದಾಗ ಅದು ಗೀರ್ನ ಮೂಲ ಮೂಲ ಬೇರು. ಉತ್ತರ ಪ್ರದೇಶದ ಗೀರ್ ಅನ್ನೋ ಒಂದು ಊರಿದೆ ಅಲ್ಲ, ಅಲ್ಲಿ ಮೂಲತಃ ತಳಿ ಇದು.
ಹ್ಞೂ
ಇದರ ಈ ಎತ್ತಿಗೆ ಒಂದೂವರೆ ಲಕ್ಷ ಎರಡು ಲಕ್ಷದಷ್ಟು ವ್ಯಾಲ್ಯೂ ಇದೆ.
ವ್ಯಾಲ್ಯೂ ಇದೆ. ಹ್ಞೂ ಇದರ ಕಿವಿಗಳಿಗೆಲ್ಲ ಏನಾದರೂ ಏನಾದರೂ ಇದು ಬರುತ್ತಾ ರೋಗ ಗೀಗ ಆ ಥರದ್ದೇನು?
ಅಂದರೆ ಹತ್ತರಿಂದ ಹದಿನೈದು ಲೀಟ್ರ್. ಇಲ್ಲ, ಆ ಥರದ್ದು ಎಂತ ಇಲ್ಲ, ಆ ಥರದ್ದು ಎಂತ ಇಲ್ಲ. ಕಿವಿಯಷ್ಟು ಉದ್ದ ಇದ್ದರೂ ಕೂಡ ಆ ಥರ ಸಮಸ್ಯೆಗಳು ಇನ್ನುವರೆಗೆ ಬಂದಿಲ್ಲ ನಮ್ಮ ಗೋಶಾಲೆಯಲ್ಲಿ.
ಹ್ಞೂ
ಬಹಳ ಉತ್ಕೃಷ್ಟ ಮಟ್ಟದ ತಳಿಗಳು ಇದು, ಭಾಳ ಅಳಿವಿನಂಚಿನಲ್ಲಿದೆ.
ಹ್ಞೂ
ಇಂತಹ ಪ್ಯೂರ್ ಗೀರ್ ತಳಿಗಳು ಸಿಗೋದಿಲ್ಲ.
ಹ್ಞೂ
ಗೀರ್ ತಳಿಗಳು ತುಂಬ ಸಿಗ್ತವೆ, ಇಷ್ಟೊಂದು ಪ್ಯೂರ್ ಇರೋ ಇರೋದು ತುಂಬ ರೇರ್ ಅದು.
ಹ್ಞೂ ರ್ಯಾರು.
ಹಾಗಾಗಿ ಅದನ್ನು ನಾವು ಇಲ್ಲಿ ತರಿಸ್ಕೊಂಡಿದ್ದೇವೆ. ಇದು ಕೂಡ ಪಂಜಾಬಿನ ಸಾಯಿವಾಲ ಕ್ರಾಸಿಂಗೋಸ್ಕರ ತರಿಸ್ಕೊಂಡಿದ್ದು.
ಇದನ್ನು ನೀವು ಇದಕ್ಕೆ ಬಳಸ್ತೀವಿ, ಕ್ರಾಸಿಂಗ್ ಬಳಸ್ತೀವಿ. ಹ್ಞೂ ಹ್ಞೂ ಹ್ಞೂ
ಹೌದು, ಹೀಗೆ ಬನ್ನಿ.
ಇಲ್ಲಿ ಕೃಷ್ಣನ ವಿಗ್ರಹ ಇದೆಯಲ್ಲ?
ಹೌದು, ಇದು ಕೆಕ್ಕಾರಿನ ಜಿ ಡಿ ಭಟ್ ಅಂತೇಳಿ ಭಾಳ ಪ್ರಖ್ಯಾತ ಕಲಾವಿದರು.
ಹ್ಞೂ ಹಾಂ,
ಅವರ ಕೈಚಳಕದಲ್ಲಿ ಬಂದಂಥ ಕೃಷ್ಣನ ಆಕೃತಿ ಇದು.
ಗೋವ ಗೋವರ್ಧನ್.
ಬಂದಂಥ ಪ್ರವಾಸಿಗರೆಲ್ಲ ಕುಳಿತುಕೊಳ್ಳಿಕ್ಕೆ ಇಲ್ಲಿ ವ್ಯವಸ್ಥೆ ಇದೆ.
ಹಾಂ.
ಮತ್ತು ಧ್ಯಾನ ಮಂದಿರ, ಪ್ರತಿ ರವಿವಾರ ಒಂದು ಕುಟುಂಬ ಬಂದು ಇಲ್ಲಿ ಧ್ಯಾನ ಮಾಡಿ ಹೋಗ್ತಾರೆ. ಅವರಿಗೆ ಇದೊಂದು ಒಳ್ಳೆ ಜಾಗ. ಇದು ಶ್ರೀಯುತ ಭರತ್ ಭಂಡಾರ್ಕರ್, ಇಲ್ಲಿ ಆಡಳಿತ ಸಮಿತಿಯ ಸದಸ್ಯರು. ತುಂಬ ವರ್ಷಗಳಿಂದ ಈ ಗೋಶಾಲೆಗೆ ತನ್ನದೇ ಆದಂಥ ಕೊಡುಗೆಗಳನ್ನು ನೀಡ್ತಾ ಬಂದಿದ್ದಾರೆ. ಇದು ಗೋಕುಟೀರ ಕೂಡ ಒಂದು.